Kalyan Lok News.
Karnataka ಸರ್ಕಾರಿ ನೌಕರರ ಸಂಘದ ಬಸವಕಲ್ಯಾಣ ತಾಲ್ಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಶನಿವಾರ ನಡೆದ ಚುನಾವಣೆಯಲ್ಲಿ ಸಮಾಜ ಕಲ್ಯಾಣಾಧಿಕಾರಿಗಳಾದ ದಿಲೀಪಕುಮಾರ ಉತ್ತಮ ಇವರು ಆಯ್ಕೆಗೊಂಡರು. ದಿಲೀಪಕುಮಾರ ಉತ್ತಮ ಇವರಿಗೆ ಒಟ್ಟು ಹದಿನೆಂಟು ಮತಗಳು ದೊರೆತವು. ಇವರ ಪ್ರತಿಸ್ಪರ್ಧಿ ಆಗಿದ್ದ ಪ್ರೌಢಶಾಲೆ ವಿಭಾಗದ ಶಿವಕುಮಾರ ಜಡಗೆ ಇವರಿಗೆ ಹದಿನೈದು ಮತಗಳು ಸಿಕ್ಕವು. ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಸುಭಾಷ ಕಾಮಶೆಟ್ಟಿ ಇವರು ಆಯ್ಕೆಗೊಂಡರು. ಇವರಿಗೆ ಒಟ್ಟು ಹದಿನೇಳು ಮತಗಳು ದೊರೆತರೆ ಪ್ರತಿಸ್ಪರ್ಧಿ ಆಗಿದ್ದ ವಿಜಯಕುಮಾರ ಇವರು ಹದಿನಾರು ಮತಗಳನ್ನು ಪಡೆದರು. ರಾಜ್ಯ ಪರಿಷತ್ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ತಾಲೂಕು ಪಂಚಾಯಿತಿಯ ಸಹಾಯಕ ನಿರ್ದೇಶಕರಾದ ಸಂತೋಷಕುಮಾರ ಚವಾಣ ಇವರು ಆಯ್ಕೆಗೊಂಡರು. ಇವರು ಹತ್ತೊಂಬತ್ತು ಮತಗಳನ್ನು ಪಡೆದರು. ಪ್ರತಿಸ್ಪರ್ಧಿ ಆಗಿದ್ದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಎಕೆ ಆನಂದ ಇವರಿಗೆ ಹದಿನಾಲ್ಕು ಮತಗಳು ದೊರೆತವು ಎಂದು ಚುನಾವಣಾ ಅಧಿಕಾರಿಯಾದ ಅಕ್ಷರ ದಾಸೋಹ ಯೋಜನಾಧಿಕಾರಿಯೂ ಆಗಿರುವ ಸಂಜೀವಕುಮಾರ ಕಾಂಗೆಯವರು ಮಾಹಿತಿ ನೀಡಿದ್ದಾರೆ. ಎಲ್ಲ ಮೂವತ್ತ ಮೂರು ನಿರ್ದೇಶಕರು ಮತದಾನ ಮಾಡಿದ್ದಾರೆ. ಮತದಾನ ಮಾಡಿದ ನಿರ್ದೇಶಕರು ಮುಂದಿನಂತಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲಾ ವಿಭಾಗದಿಂದ ಆಯ್ಕೆ ಆಗಿರುವ ಅಂಬಣ್ಣ ಘಾಂಗ್ರೆ, ಸತೀಶ ಜಾಧವ, ಓಂಕಾರ ಜಮಖಂಡೆ, ಶಕೀಲ್ ಪಟೇಲ್. ಪ್ರೌಢಶಾಲಾ ವಿಭಾಗದಿಂದ ಆಯ್ಕೆ ಆಗಿರುವ ಶಿವಕುಮಾರ ಜಡಗೆ, ಪ್ರಕಾಶ ವಾಡೇಕರ್, ಪಿಯುಸಿ ಕಾಲೇಜು ವಿಭಾಗದ ಮಹಾಲೇಶ, ಶಿಕ್ಷಣ ಇಲಾಖೆಯಿಂದ ನಾಗರಾಜ, ತಾಲೂಕು ಪಂಚಾಯಿತಿಯ ಸಂತೋಷಕುಮಾರ್ ಚವಾಣ, ಎಕೆ ಆನಂದ, ಸಮಾಜ ಕಲ್ಯಾಣ ಇಲಾಖೆಯ ದಿಲೀಪಕುಮಾರ ಉತ್ತಮ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಗೌತಮ ಶಿಂದೆ, ಅಬಕಾರಿ ಇಲಾಖೆಯಿಂದ ಪ್ರಶಾಂತ ಹಡಲಗಿ, ಆರೋಗ್ಯ ಇಲಾಖೆಯಿಂದ ರೀಟಾ, ಸುಭಾಷ ಕಾಮಶೆಟ್ಟಿ, ಶರಣು ಮತ್ತು ಪವಿತ್ರಕುಮಾರ. ಇದಲ್ಲದೆ ಕೃಷಿ ಇಲಾಖೆಯಿಂದ ವಿಜಯಕುಮಾರ, ಪಶುಪಾಲನಾ ಇಲಾಖೆಯಿಂದ ಆನಂದ ಪಾಟೀಲ, ಕಂದಾಯ ಇಲಾಖೆಯಿಂದ ಕಾಶಿನಾಥ ಚಂಡಕಾಪುರೆ, ಸುಧಾಕರ, ಲೋಕೋಪಯೋಗಿ ಇಲಾಖೆಯಿಂದ ರಾಜಕುಮಾರ ಹಂಚಾಟೆ ಮತ್ತು ರೂಪಾದೇವಿ, ಅರಣ್ಯ ಇಲಾಖೆಯಿಂದ ಸಂತೋಷಕುಮಾರ ಯಾಚೆ, ಎಪಿಎಂಸಿ ವತಿಯಿಂದ ರಾಜೀವ ತಳವಾರ, ತೋಟಗಾರಿಕೆ ಇಲಾಖೆಯಿಂದ ಸಂತೋಷಕುಮಾರ, ಖಜಾನೆ ಇಲಾಖೆಯಿಂದ ಗಂಗಾಧರ, ಭೂಮಾಪನ ಇಲಾಖೆಯಿಂದ ಸುನಿಲಕುಮಾರ, ನ್ಯಾಯಾಂಗ ಇಲಾಖೆಯಿಂದ ಬಸವರಾಜ, ಸಾರಿಗೆ ಇಲಾಖೆಯಿಂದ ರಾಧಿಕಾ ರಾಜಕುಮಾರ, ಆಯುಷ್ ಇಲಾಖೆಯಿಂದ ಡಾಕ್ಟರ ಬಾಲಕೃಷ್ಣ ರಾಠೋಡ, ಸಹಕಾರ ಇಲಾಖೆಯಿಂದ ರಮೇಶ ಹಾದಿಮನಿ ಇವರೆಲ್ಲರೂ ಶನಿವಾರ ನಡೆದ ಚುನಾವಣೆಯಲ್ಲಿ ಮತದಾನ ಮಾಡಿದ್ದಾರೆ.
Kalyan Lok News.